ನಾಳೆ ನಾಳೆ ರಜಾನ?
ಅಲ್ಲ, ಬಿಲ್ ಹಾಕ್ತಾರೆ ಆಮೇಲೆ.
Hi friends, welcome back to my YouTube channel Radhika Radha. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೋಟಿ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀನೇನು ವಿಡಿಯೋ ಮಾಡಬೇಡ, ಪಪ್ಪ ಮಾಡ್ತಿದ್ದಾರೆ ಸಾಕು. ನೀನು ಹಾಯ್ ಮಾಡ್ಬಾ ಅಲ್ಲಿ. ಹಾಂ, ನೀನು ಹಾಯ್ ಮಾಡಲ್ಲ ಸಾಕು. Hi hi friends, hi friends friends welcome back to my mom YouTube channel Radhika Radha. ಆ ಥರ ಎಲ್ಲ ಮಾಡ್ತಾರ? ಇಂಡಿಸಿಪ್ಲಿನ್ ಆಗಿ ಇರಬಾರ್ದು, ಡಿಸಿಪ್ಲಿನ್ ಆಗಿ ನಡ್ಕೋಬೇಕು. ಓಕೆ ಓಕೆ ಅಂತ ಥಮ್ಸ್ ಅಪ್ ತೋರಿಸು. Thumbs up, thumbs up. Okay.
ನಾನಿವತ್ತು ಆಫೀಸಿಂದ ಬರಬೇಕಾದ್ರೇ ಕಾಲ್ ಮಾಡಿದ್ದೆ ನಮ್ಮ ಮನೆಯವ್ರಿಗೆ, ಡಿ ಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು. ಯಾಕಂದರೆ ಮನೇಲಿ ಸ್ವಲ್ಪ ರೇಷನ್ ತರಬೇಕಾಗಿತ್ತು. ಅವ್ರು ಆಲ್ರೆಡಿ ಬಸ್ ಸ್ಟಾಪ್ ಹತ್ರ ಬಂದು ವೆಯ್ಟ್ ಮಾಡ್ತಾಯಿದ್ರು ನನ್ನ ಮಗ ಮತ್ತು ಅವರು. ನಿನ್ನೆ ಒಂದು ನನ್ನ ಫ್ರೆಂಡ್ ಒಬ್ಬರ ಅಕ್ಕ ಇದನ್ನು ಅವನಿಗೆ ಟೋಪಿ ಕೊಡಿಸಿದ್ರು. ಆ ಟೋಪಿನ ಅವ್ನು ತಂದು ಕೊಟ್ಟ ತಕ್ಷಣ ಅವ್ನ ಫ್ರೆಂಡ್ ಜಯ್ಯು ಹಾಕ್ಕೊಂಡ್ಬಿಟ್ಟಿದ್ದ. ಆ ಕೋಪಕ್ಕೆ ಅವ್ನು ಹಾಕ್ಕೊಂಡ್ಬಿಟ್ನಲ್ಲ ಅಂತ ಅವ್ರ ಹತ್ರ ಟೋಪಿನೇ ಈಸ್ಕೊಂಡಿಲ್ಲ ನಿನ್ನೆ. ಇವತ್ತು ಹಾಕ್ಕೊಂಬಂದಿದ್ದಾನೆ. ಚೆನ್ನಾಗಿದೆಯೇನೋ ಅಂದರೆ ಹ್ಞೂ ಚೆನ್ನಾಗಿದೆ ಅಂತಿದ್ದಾನೆ. ನಿನ್ನೆ ಅವ್ರಿಗೆ thank you ಅಂತ ಹೇಳೋ ಹೇಳೋ ಅಂತಂದ್ರೂ ಒಂದು thanks ಹೇಳಲಿಲ್ಲ. ಜಯ್ಯು ಕೊಟ್ಬಿಟ್ರು, ಜಯ್ಯು ಫಸ್ಟ್ ಹಾಕ್ಕೊಂಬಿಟ್ಟ ಅವನ ಟೋಪಿನ ಅಂತ ಅಂದ್ಬಿಟ್ಟು. ಇವತ್ತು ಹಾಕ್ಕೊಂಡು ಬಂದಿದ್ದಾನೆ ನನ್ನ ಕರ್ಕೊಂಡು ಹೋಗೋಕ್ಕೆ ಅಂತ. ಯಾಕೋ ಬೇಡವೇನೋ ಅಂತ ಅವ್ರಂದರೆ, ಇಲ್ಲ ನನಗಿಷ್ಟ ಇಲ್ಲ ಇದು, ನನಗೆ ಬೇಡ ತಗೊಳ್ಳಿ ಅಂತ ಅವ್ರಿಗೆ ವಾಪಸ್ ವಾಪಸ್ ಕೊಡ್ತಾಯಿದ್ದ. ಮೂರು ಸಲನೋ ನಾಲ್ಕು ಸಲನೋ ಅವ್ರು ಕೊಟ್ಟಾಗೆಲ್ಲ ಇವನು ವಾಪಸ್ ವಾಪಸ್ ಕೊಟ್ಟಿದ್ದಾನೆ. ನನಗೆ ಬೇಜಾರಾಗ್ತಿತ್ತು, ಪಾಪ ಅವ್ರು ಬೇಜಾರು ಏನಾದರೂ ಮಾಡ್ಕೊಂಡ್ರೇನೋ, ತಂದು ಕೊಟ್ಟರೆ ಇವ್ನು ನೋಡು ವಾಪಸ್ಸೇ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಅಂತ ಅಷ್ಟು ಕೋಪ ಮಾಡ್ಕೊಂಡಿದ್ದ ನಿನ್ನೆ. ಸರಿ ಅಂದ್ಬಿಟ್ಟು ಡಿ ಮಾರ್ಟ್ಗೆ ಹೊರಡೋಣ ಅಂತ ಹೊರಟಿದ್ವಿ. ನಮ್ಮನೆ ಜಯನಗರಲ್ಲಿರೋದ್ರಿಂದ ನಾವು ಜಯನಗರ್ ಡಿ ಮಾರ್ಟ್ಗೆ ಹೋಗಬೇಕು, ಯಾಕಂದರೆ ಅದೇ ನಮಗೆ ನಿಯರ್ ಬೈ. ಸರಿ ಅಂದ್ಬಿಟ್ಟು ಜಯನಗರ್ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಜಯನಗರ್ ಡಿ ಮಾರ್ಟ್ಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಫೈವ್ ಮಿನಿಟ್ಸ್ ಆಗ್ಬೋದು ಅಷ್ಟೇ ಗಾಡಿನಲ್ಲಿ. ವಾಕಬಲ್ ಹೋಗ್ತೀನಿ ಅಂತಂದರೆ ಒಂದು ಟೆನ್ ಮಿನಿಟ್ಸ್ ಮೇಲೆ ಆಗ್ಬೋದೇನೋ, ಬಟ್ ಗಾಡಿನಲ್ಲಿ ಹೋದರೆ ಆ ಫೈವ್ ಮಿನಿಟ್ಸ್ ಅಷ್ಟೇ ಆಗೋದು ಜಯನಗರ್ ಡಿ ಮಾರ್ಟ್ಗೆ. ಹೋಗ್ತಾ ಇದ್ದೀವಿ ಜಯನಗರ್ ಡಿ ಮಾರ್ಟ್ಗೆ. ನಾವು ಡಿ ಮಾರ್ಟ್ಗೆ ಹೋಗಿದ ತಕ್ಷಣ ನಮ್ಮ ಚಿಂಟುಗಂತೂ ಫುಲ್ ಖುಷಿ, ಯಾಕಂದರೆ ಟ್ರಾಲಿ ಸಿಗುತ್ತೆ ಅಂತ. ಡಿ ಮಾರ್ಟ್ಗಾಗಲಿ ರಿಲಯನ್ಸ್ಗಾಗಲಿ ನೀವು ನಾನು ಯಾವ್ದು ಎಲ್ಲಿಗೆ ಹೋದ್ರೂ ಕೂಡ ಅವ್ನು ಟ್ರಾಲಿನಲ್ಲಿ ಕುತ್ಕೊಳ್ಳೋದಕ್ಕೆ ಅಂತಲೇ ಟ್ರಾಲಿ ತೊಗೊತಾನೆ. ಏನು ಫುಲ್ ಖುಷಿಯಾಗ್ಬಿಟ್ಟು ಓಡೋಡಿ ಬರ್ತಾ ಇರ್ತಾನೆ ಟ್ರಾಲಿ ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಅವನೇ, ನಾವು ಬೇಡ ಟ್ರಾಲಿ ಬಾರೋ ಅಂದ್ರೂ ಅವನು ಟ್ರಾಲಿ ತೊಗೊಂಡು ಬರಬೇಕು, ಅವನು ಅದ್ರೊಳಗಡೆ ಕುತ್ಕೋಬೇಕು.
ನಾನು ಬ್ಯಾಗ್ ಕೊಟ್ಬಿಟ್ಟು ಬರ್ತೀನಿ. ಹೆಲ್ಮೆಟ್ಟು ಕೊಡು, ಹೆಲ್ಮೆಟ್ಟು ಅಲ್ಲೋದಿಲ್ಲ ಅನ್ಕೋತೀನಿ.
ಮತ್ತು ನನಗೆ ಇನ್ನೊಂದು ತಲೆನೋವು ಅಂತಂದರೆ, ಅದ್ರ ಒಳಗಡೆ ಹೋದ್ಮೇಲೆ ಒಂದು ಚಾಕ್ಲೇಟು ಬಿಸ್ಕೆಟ್ ಸೆಕ್ಷನ್ಗೆ ಹೋದ್ರೇ ನನಗೆ ಭಯ ಆಗುತ್ತೆ. ಅದನ್ನೆಲ್ಲ ಓಪನ್ ಮಾಡಿಕೊಡು ಓಪನ್ ಮಾಡಿಕೊಡು ಅಂತಲೇ ಅವ್ರು ಆಲ್ರೆಡಿ ಮೆನ್ಷನ್ ಮಾಡಿರ್ತಾರೆ, ವಿತೌಟ್ ಬಿಲ್ಲಿಂಗ್ ಏನೂ ಓಪನ್ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು. ಶಾಪಿಂಗ್ ಎಲ್ಲ ಆಯಿತು. ಆಚೆ ಬಂದಮೇಲೆ ನಾನು ಯಾವಾಗಲೂ ಡಿ ಮಾರ್ಟ್ಗೆ ಹೋದರೂ ನನ್ನ ಫೇವ್ರೇಟ್ ಬಂದುಬಿಟ್ಟು ಪಾಪ್ಕಾರ್ನು. ಅದನ್ನು ತಿಂದಲೇ ಅಂತೂ ನಾನು ಆಚೆ ಬರೋಲ್ಲ. ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಐಸ್ ಕ್ರೀಮ್ ತೊಗೊಂಡ್ರು, ನಾನು ಪಾಪ್ಕಾರ್ನ್ ತೊಗೊಂಡೆ ಎರಡು. ಅವ್ರು ಯಾವಾಗಲೂ ಐಸ್ ಕ್ರೀಮ್ನ ಇಷ್ಟಪಡ್ತಾರೆ, ನಾನು ಪಾಪ್ಕಾರ್ನು. ಪಾಪ್ಕಾರ್ನ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಏನು ಮಾಮ್ ಮ್ಯಾಜಿಕ್ ಅಂತ ಬರುತ್ತೆ ಅಲ್ಲ, ಸಾರಿ ಮ್ಯಾಗ್ ಮ್ಯಾಜಿಕ್ ಮಸಾಲ ಅನಿಸುತ್ತೆ, ಮ್ಯಾಗಿ ಮಸಾಲನೋ ಮ್ಯಾಜಿಕ್ ಮಸಾಲ ಅಂತ ಬರುತ್ತೆ, ಅದಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಅದು ಕುತ್ಕೊಂಡು ಸ್ವಲ್ಪ ಹೊತ್ತು ತಿಂದು ಬಂದ ಮೇಲೇ ಅದು ಸಮಾಧಾನ, ಓಕೆ ಡಿ ಮಾರ್ಟ್ಗೆ ಹೋಗಿದ್ವಿ ಶಾಪಿಂಗ್ ಆಯಿತು ಅನ್ನೋ ಥರ ಇರುತ್ತೆ.
ಏನು ಮಜಾ ಆಯಾ?
ಬಂದ ಬದಯ
ಮಜಾ ಆಯಾ?
ಬದಯ
ಓ ಸೂಪರ್. ಏನು
ಬಂದ ಸೂಪರ್ ಬದಯ ಅಮ್ಮಿ ಅಮ್ಮಿ ಅಮ್ಮಿ
ಹಾ ಏನಪ್ಪ? ಎಮ್ಮಿ ಚೆನ್ನಾಗಿದ್ಯಾ?
kita
ಆ ಇಂಥದೆಲ್ಲ ಚೆನ್ನಾಗಿರುತ್ತ ಚಿಂಟು ನಿನ್ಗೆ? ಊಟ ಚೆನ್ನಾಗಿರೋದಿಲ್ಲ ಅಲ್ಲ? ಆ ಕಡೆ ನೋಡ್ತಾನ ನೋಡಿ, ಈ ಕಡೆಗೆ ಏನಾದ್ರು ಹೇಳಕ್ಕೆ. ಯಾಕೆ ಯಾಕೆ ಇಳಿಯಲ್ಲ? ಏನು ಕೆಳಗಡೆ ಇಳಿ, ನಾನು ಇವನ್ನೆಲ್ಲ ಎತ್ತಿಕ್ಬೇಡ್ದಾ?
ನನ್ನ ಮಗ ಬಾಕ್ಸ್ಗಳನ್ನ ತೊಗೊಂಬಂದರೆ ಎಲ್ಲ ತುಂಬಕ್ಕೆ ಅಂದ್ಬಿಟ್ಟು ಅದ್ರ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ದ. ಶಾಪಿಂಗ್ ಮಾಡ್ಕೊಂಡು ತೊಗೊಂಬರೋದು ಒಂದಾದರೆ, ಮನೆಗೆ ಬಂದು ಇವನ್ನೆಲ್ಲ ಎತ್ತಿಕ್ಕೋದಿದೆಯಲ್ಲ ಅದೊಂದು ದೊಡ್ಡ ತಲೆನೋವು. ಎಲ್ಲ ಬಾಕ್ಸ್ಗಳನ್ನೂ ಕ್ಲೀನ್ ಮಾಡಿಕೊಂಡು ತುಂಬೋದೇ ಅದು ಒನ್ ಅವರ್ ಎರಡು ಅವರ್ ಅಲ್ಲೇ ಹಿಡ್ದುಬಿಡುತ್ತೆ. ಅಷ್ಟೊಂದೆಲ್ಲ ಶಾಪಿಂಗ್ ಮಾಡ್ಕೊಂಡು ಅಷ್ಟೆಲ್ಲ ಓಡಾಡ್ಕೊಂಬಂದ್ರೂ ಬೇಜಾರಾಗಲ್ಲ. ಈ ತುಂಬಿಡೋ ಟೈಮ್ನಲ್ಲೇ ತುಂಬಾ ಬೇಜಾರಾಗ್ತಿದೆ. ಯಾವುದನ್ನು ಯಾವುದಕ್ಕೆ ಹಾಕಬೇಕು, ಯಾವುದನ್ನು ಯಾವುದಕ್ಕೆ ಹಾಕ್ಬೇಕು ಅನ್ನೋದೇ ತಲೆ ಕೆಟ್ಟೋಗ್ಬಿಡುತ್ತೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಡಿ ಮಾರ್ಟು ನಮ್ಮನ್ನು ಎಷ್ಟು ಅಟ್ರ್ಯಾಕ್ಟ್ ಮಾಡುತ್ತೆ ಅಂದರೆ, ನಾವು ಹೋಗೋದು ಒಂದು ವೇಳೆ ಒಂದು ಫೈವ್ ಹಂಡ್ರೆಡಿಗೆ ತರಬೇಕಂತ ಹೋದರೆ, ನಮ್ಮ ಬಡ್ಜೆಟ್ ಒಂದು ಫೈವ್ ಹಂಡ್ರೆಡ್ ಇತ್ತು ಅಂತಂದರೆ ನಾವು ಮ್ಯಾಕ್ಸಿಮಮ್ ಒಂದು ಸಾವಿರ ಒಂದೂವರೆ ಸಾವಿರ ಅಂತೂ ಬಿಲ್ ಮಾಡ್ದಲೇ ಬರೋದಿಲ್ಲ. ನಾನು ಎಷ್ಟೊಂದು ಸಲ ಅಬ್ಸರ್ವ್ ಮಾಡಿದ್ದೀನಿ ಅಂತಂದರೆ, ನಾನು ಒಂದು ನನ್ನ monthly budget okay three thousand five thousand ಆ ಥರ ಇಟ್ಕೊಂಡು ಹೋಗಿರ್ತೀನಿ. ಬಟ್ ನಾನು ಯಾವತ್ತೂ ಆ ಬಡ್ಜೆಟ್ ಒಳಗಡೆ ತೊಗೊಂಡೇ ಬರೋಲ್ಲ. ಅದಕ್ಕಿಂತ ಎಕ್ಸ್ಟ್ರಾ ಜಾಸ್ತಿನೇ ಆಗೋಗ್ಬಿಟ್ಟಿರುತ್ತೆ. ಕೆಲವೊಂದು ಸಲ ಅಂತೂ ಡಬಲೇ ಆಗೋಗ್ಬಿಟ್ಟಿರುತ್ತೆ, ಅದಕ್ಕಿಂತ ಕಮ್ಮಿ ಅಂತೂ ಬರೋಲ್ಲ. ಅಂದ್ರಲ್ಲೂ ಓಕೆ, ಇನ್ನು ಕ್ಲಾತ್ ಸೈಡು ಅಪರೆಲ್ಸು ಅದೆಲ್ಲ ಹೋದರೆ ಅಂತೂ ಎಷ್ಟು ಅಮೌಂಟ್ ಆಗುತ್ತೆ ಅಂತಲೂ ಗೊತ್ತಾಗಲ್ಲ. ಅಂದರೆ ನಾವು ತೊಗೊಂಡ್ದಲೇ ಬರೋದಕ್ಕೂ ಆಗಲ್ಲ. ಆ ಟೈಮ್ನಲ್ಲಿ ನಾವು ದುಡ್ಡನ್ನೇ ಯೋಚನೆ ಮಾಡಬಾರ್ದು, ಅಷ್ಟು ಅಟ್ರ್ಯಾಕ್ಟ್ ಮಾಡುತ್ತೆ ನಮ್ಮನ್ನು ಡಿ ಮಾರ್ಟು ಆಫರ್ಗಳು ಅದು ಇದು ಅಂದ್ಬಿಟ್ಟು.
Pineapple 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 pineapple. ಹಾ, ಪೈನಾಪಲ್ ಎಲ್ಲಿದೆ ತೋರ್ಸು ತೋರ್ಸು. Okay, apple Apple, banana. Ah, okay, good. Banana, banana, banana. Show me banana, banana.
Banana.
Wow, super.
Banana.
No, no, which one banana? Banana, show me banana. Banana, banana, please, banana.
Banana.
No, watermelon. Watermelon.
Watermelon.
Uh, sit properly, sit. Grapes, grapes.
ನನ್ನ ಚಿಂಟುಗೆ ಊಟ ತಿನ್ನಿಸೋದು ಒಂದು ದೊಡ್ಡ ತಲೆನೋವು ಅಂದರೆ ಅವ್ನಿಗೆ ಹೋಮ್ವರ್ಕ್ ಮಾಡಿಸೋದು ಇನ್ನೊಂದು ತಲೆನೋವು.
Which one grapes? Grapes.
ಅವ್ರ ಮ್ಯಾಮ್ಗಳು ಗ್ರೂಪ್ನಲ್ಲಿ ಹಾಕ್ಬಿಡ್ತಾರೆ, ಈ ಪೇಜಸ್ನ ನೀವು ಇವತ್ತು ಓದಿಸಿ ಕಳಿಸ್ಬೇಕಂತ. ಮತ್ತು ನಾಳೆ ಅವ್ರ ಸ್ಕೂಲ್ನಲ್ಲಿ ಹೇಳಿದಾಗ ಅವ್ನು ಹೇಳಬೇಕು, ಇಲ್ಲ ಅಂತಂದರೆ ಮತ್ತೆ ಅವರು ನಮಗೆ ಕಾಲ್ ಮಾಡ್ತಾರೆ, ಇಲ್ಲ ಗ್ರೂಪ್ನಲ್ಲಿ ಟ್ಯಾಗ್ ಮಾಡಿರ್ತಾರೆ, ಅವನು ನೀವು ರಾತ್ರಿ ಏನು ಹೇಳ್ಕೊಟ್ಟಿಲ್ವಾ, ಮತ್ತು ಅವನು ಹೇಳ್ತಾ ಇಲ್ಲ ಸ್ಕೂಲ್ನಲ್ಲಿ ಬಂದು ಅಂತ ಹೇಳ್ಬಿಟ್ಟು. ಮತ್ತು ಅವ್ನ ಪ್ರಾಜೆಕ್ಟ್ ಅಂತೂ ಅವ್ನ ಪ್ರಾಜೆಕ್ಟ್ನ ನಾನು ಮಾಡಿ ಮಾಡಿ ನನ್ನ ಸ್ಕೂಲ್ ಟೈಮ್ನಲ್ಲೂ ಕೂಡ ನಾನು ಅಷ್ಟೊಂದು ನಿಜವಾಗ್ಲೂ ಪ್ರಾಜೆಕ್ಟ್ ಮಾಡಿಲ್ಲ, ಮಾಡೇ ಇಲ್ಲ ಬಿಡಿ ನಾನು ಪ್ರಾಜೆಕ್ಟ್ನ ಅಷ್ಟೊಂದೆಲ್ಲ. ಅವ್ನ ಪ್ರಾಜೆಕ್ಟ್ ಮಾಡಿಸೋದೇ ನನಗೊಂದು ದೊಡ್ಡ ಕತೆ ಆಗಿಬಿಡುತ್ತೆ. ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಫುಲ್ ಪ್ರಾಜೆಕ್ಟೇ ಇರುತ್ತೆ ಅವನದು. ಒಂದು ಗಂಟೆ ರಾತ್ರಿವರೆಗೂ ಕುತ್ಕೊಂಡು ಪ್ರಾಜೆಕ್ಟ್ ಮಾಡಿರೋದಿದೆ ಅವನದು. ಎಲ್ಲ ಪೇಸ್ಟ್ ಮಾಡಬೇಕು, ಪೇಪರ್ಸ್ನ ಕಟ್ ಮಾಡಬೇಕು, ಮತ್ತು ಅವನ ಕೈಲಿ ಪೇಂಟ್ ಮಾಡಿಸ್ಬೇಕು. ಅವನಂತೂ ಒಂದು ಪೇಂಟ್ ಮಾಡು ಅಂದರೆ ಅದನ್ನೆಲ್ಲ ರೌಂಡ್ ರೌಂಡ್ ಅಂತ ಫುಲ್ ಬುಕ್ಕೇ ಹಾಳು ಮಾಡಿಬಿಡ್ತಾನೆ. ಮತ್ತು ಅವ್ನಿಗೆ ಯಾವ ಕಲರ್ ಬೇಕೋ ಅದೇ ಕಲರ್ ಕೊಡಬೇಕು. ಅದು ಎಷ್ಟು ದೊಡ್ಡ ತಲೆನೋವು ಅಂತಂದರೆ ನೋಡಿ, ಸ್ನಾಯಿಲ್ಗೆ ಇವತ್ತು ಕಳಿಸಿದರೆ ಸ್ನಾಯಿಲ್ಗೆ ಅದಕ್ಕೆಲ್ಲ ಇದನ್ನು ಏನು ಬಟನ್ಸ್ನೆಲ್ಲ ಹಾಕಿ ಕಳಿಸ್ಬೇಕಂತ. ಮತ್ತು ಕ್ರಿಸ್ಮಸ್ ಟ್ರೀಗೆ ಈ ಥರ ಎಲ್ಲ ಪ್ರತಿಯೊಂದೂ ಪ್ರಾಜೆಕ್ಟ್ ಇದೇ ಥರ ಇರುತ್ತೆ. ನಾನು ಅನ್ಕೋತೀನಿ ಅಷ್ಟು ಚಿಕ್ಕ ಮಕ್ಕಳು ಇಷ್ಟೊಂದು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾರಾ ಅಂತ. ಬಟ್ ನಾನು ಇದುವರೆಗೂ ಸ್ಕೂಲ್ನಲ್ಲಿ ಕೇಳೋಕ್ಕೂ ಹೋಗಿಲ್ಲ, ಯಾಕಂದರೆ ಅವ್ರು ಕೊಟ್ಟಿದ್ದು ನಾವು ಮಾಡಿ ಕಳಿಸ್ಬೇಕಂತ ಸುಮ್ಮನೆ ಒಂದು ಗಂಟೆವರೆಗೂ ಕುತ್ಕೊಂಡು ಮಾಡಿದ್ದೀನಿ ಎಷ್ಟೊಂದು ಸಲ.
ಏನ ಏ ನಾಳೆ ಸ್ಕೂಲ್ ಐತಾ ಚಿಂಟು ನಿಂಗೆ?
ಮಗ ಅಂತೂ ಸ್ಕೂಲಿಂದ ಬರಬೇಕಾದ್ರೆ ಫಿಕ್ಸ್ ಆಗಿಬಿಡ್ತಾನೆ ನಾಳೆ ಸ್ಕೂಲಿಲ್ಲ ಅಂತ.
ಸ್ಕೂಲ್ ಆಯ್ತಾ?
ಸ್ಕೂಲ್ ಐತಾ ನಾಳೆ?
ನಾನು ಯಾವತ್ತೇ ಯಾರೇ ಕೇಳಿದ್ರು ನಾನು ಅವನಿಗೆ ನಾಳೆ ಸ್ಕೂಲ್ ಇದೆ ಕಣೋ ಅಂತಂದರೆ ಇಲ್ಲ ಸ್ಕೂಲ್ ರಜಾ, ಇಲ್ಲ ಸ್ಕೂಲ್
ಸ್ಕೂಲ್ ಸ್ಕೂಲ್ ಇದೆಯಾ ನಾಳೆ? ಸ್ಕೂಲ್ ಹೋಗೋಣ ನಾಳೆ ಸ್ಕೂಲ್
ಸ್ಕೂಲ್
ರಜಾ ಅಂತ
ಹೋಗೋಣ.
ಇದೆಯಾ ನಿನ್ಗೆ ನಾಳೆ?
ಹೇಳ್ತಾನೆ.
ನಾಳೆ ರಜಾನಾ? ಯಾಕೆ ನಾಳೆ ರಜಾ ನಿನಗೆ? ನಿನಗೆ ಡೈಲಿ ರಜಾ ಕೊಡ್ತಾರಾ? ಹಾಂ, ಅದು ಹೇಗೆ ಕೊಡ್ತಾರೆ ನಿನಗೆ ನಾಳೆ ರಜಾನ?
ನಾಳೆ ರಜಾ ಕೊಡ್ತಾರಾ?
ನಾಳೆ ರಜಾ ಇಲ್ಲ ಅಲ್ಲ, ಯಾರು ಕೊಟ್ಟಿದ್ದು ನಿನಗೆ ರಜಾನ?
ಯಾರು ಕೊಟ್ಟಿರೋದು? ಮೀಸಾ ಮೀಸ್ ರಜಾ ಕೊಟ್ಟಿದಾರ ನಾಳೆ?
ಮೆಸೇಜೇ ಮಾಡಿಲ್ಲ ನನಗೆ ಗ್ರೂಪ್ನಲ್ಲಿ. ಮತ್ತೆ ಸುಳ್ಳೇ ಹೇಳ್ದ ನೀನು? ಫೋನ್ ಮಾಡಿ ಕೇಳಲ್ಲ ನಾನು ನಿಮ್ಮ ಮಿಸ್ನ? ಕೇಳಲ್ಲ ನಾನು ನಿಮ್ಮ ಮಿಸ್ನ ಫೋನ್ ಮಾಡ್ಲಾ? ಕೇಳ್ತೀನಿ ಇರು ಮ್ಯಾಮ್, ನಾಳೆ ರಜಾನ ಅಂತ. ಪಪ್ಪನ ಕಳಿಸ್ತೀನಿ. ಪಪ್ಪನ ಕಳಿಸ್ಲಾ ಸ್ಕೂಲ್ ಹತ್ರ? ಸುಳ್ಳು ಹೇಳ್ತಾನೆ ಮನೇಲಿ ಬಂದು ಡೈಲಿ ರಜಾ ರಜಾ ಅಂತ ಹೇಳ್ತಾನೆ ಅಂತ. ನಿಂಗೆ ಇಷ್ಟ ಇಲ್ಲ ಸ್ಕೂಲ್ಗೆ ಹೋಗೋಕೆ? ಇಷ್ಟನಾ?
ಏ.
ಛೀ ಛೀ ಛೀ.
ಸರಿ, ಕೆಲಸ ಎಲ್ಲ ಆಯಿತು, ಸರಿ ಊಟ ತಿನ್ನೋಣ ಅಂದ್ಕೊಂಡು ಬಂದೆ. ಆಲ್ರೆಡಿ ಮತ್ತೆ ಊಟ ತಿಂದು ಮಲ್ಕೊಂಡ್ಬಿಟ್ಟಿದ್ರು. ನಾವು ಒಂದು ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ನಾವಿಬ್ಬರು ಕುತ್ಕೊಂಡು ಊಟ ತಿಂದ್ವಿ. ಬಟ್ ನನ್ನ ಮಗ ಅಂತೂ ಏನೂ ತಿಂದಿಲ್ಲ, ಬಿಸ್ಕೆಟ್ ತಿನ್ನಲ್ಲ ಅಲ್ಲ, ಅದೇ ಊಟ ಅವನದು.
ಅಲ್ಲಿ ಸ್ವಲ್ಪ ಬಿಸ್ಕೆಟು ಅದು ಇದು ತಿಂದ, ಅಷ್ಟೇ ಊಟ ಒಂದು.
ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ಇನ್ಫಾರ್ಮೇಷನು, ನಾನು ಸ್ಯಾರಿಗಳಿಗೆ ಬಂದ್ಬಿಟ್ಟು ಕುಚ್ಚೆಲ್ಲ ಹಾಕ್ತೀನಿ. ನಿಮ್ಗೆ ಯಾರಿಗಾದ್ರೂ ನಿಮ್ಮ ಬಡ್ಜೆಟ್ನಲ್ಲಿ ತಕ್ಕಾಗೆ ಕೂಡ ನಾನು ಹಾಕ್ಕೊಡ್ತೀನಿ. ಬೇಬಿ ಕುಚ್ಚು ಅದೆಲ್ಲ ಕೂಡ ಕಮ್ಮಿ ರೇಟ್ನಲ್ಲೇ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಹಾಕಿಸ್ಕೊಳ್ಬೇಕು ಅಥವಾ ಬೇಕು, ನನ್ನ ಬಡ್ಜೆಟ್ ಇಷ್ಟೇ ಇರೋದು, ಇಷ್ಟರಲ್ಲೇ ನನಗೆ ಹಾಕ್ಕೊಡಿ, ಖಂಡಿತ ಅದನ್ನು ಕೂಡ ನಾನು ಹಾಕ್ಕೊಡ್ತೀನಿ. ನಿಮ್ಗೆ ಏನಾದರೂ ಬೇಕಂದರೆ ನನಗೆ ಸ್ಕ್ರೀನ್ಶಾಟ್ ಕಳಿಸಿ, ಯಾವ ಡಿಸೈನ್ ಬೇಕು ಏನು ಅಂತ ನೀವು ನನಗೆ ಕಳಿಸಿದ್ರೆ ನಾನು ಅದನ್ನು ಮಾಡ್ತೀನಿ. ಹೇಗೆಲ್ಲ ನಿಮಗೆ ಕಳಿಸ್ಕೊಡೋದು ನಮ್ಮ ಬಟ್ಟೆಗಳನ್ನ ಆ ಥರ ಎಲ್ಲ ನಿಮಗಿದ್ರೆ ನೀವು ಡೆನ್ಸೋ ಮಾಡ್ಬೋದು. ನಾನು ನಮ್ಮ ಮನೆ ಅಡ್ರೆಸ್ ಕೊಡ್ತೀನಿ, ನೀವು ಡೆನ್ಸೋ ಮಾಡ್ಬೋದು. ಮತ್ತು ನೀನು ಕೆಲವೊಂದು ಸ್ಯಾಂಪಲ್ಸ್ನ ತೋರಿಸ್ತಾ ಇದ್ದೀನಿ ಕುಚ್ಚುಗಳನ್ನ, ನೀವು ನೋಡ್ತಾ ಇರ್ಬೋದು. ನಿಮಗೆ ಯಾವ ಥರ ಬೇಕು ಆ ಥರ ಹೇಳಿದ್ರೂ ಕೂಡ ನಾವು ಹಾಕ್ಕೊಡ್ತೀವಿ. ನೀವೇ ಅಥವಾ ಡಿಸೈನ್ ಕಳಿಸಿ ನಾನು ಈ ಥರ ಹಾಕ್ಕೊಡಿ ಅಂತ ಅಂದ್ರೂ ಖಂಡಿತ ಅದನ್ನು ಹಾಕ್ಕೊಡ್ತೀವಿ. ನೀವು ನೋಡಿ ಒಂದು ಸಲ. ಮತ್ತು ನಿಮ್ಗೇನಾದರೂ ಅವಶ್ಯಕತೆ ಇತ್ತು, ಆರ್ಡರ್ ಬೇಕಂದರೆ ಇದನ್ನು ಸ್ಕ್ರೀನ್ ಮೇಲೆ ಬರ್ತಿರೋದನ್ನು ನೀವು ಯಾವ ಥರ ಡಿಸೈನ್ ಬೇಕೋ ಅದನ್ನು ನೀವು ಸ್ಕ್ರೀನ್ಶಾಟ್ ಕಳಿಸಿ ಸ್ಕ್ರೀನ್ಶಾಟ್ ಕಳಿಸಿ ನನಗೆ ಕಾಮೆಂಟ್ಸ್ ಮಾಡಿ, ಅದರಲ್ಲೇ ನಿಮಗೆ ಸ್ಕ್ರೀನ್ಶಾಟ್ ಕಳಿಸಿ, ನಾನು ಖಂಡಿತ ಅದನ್ನು ನಿಮಗೆ ರೀಚ್ ಆಗ್ತೀನಿ ನಾನು. ನೋಡಿ, ಸ್ಯಾಂಪಲ್ಸ್ ಇದೆ. ಥಾಟ್ ಆಫ್ the day: ಗರ್ವ ಮತ್ತು ಅಹಂ ಇವೆರಡೂ ಸತ್ಯವನ್ನು ಎಂದೂ ಸ್ವೀಕರಿಸುವುದಿಲ್ಲ. ಗರ್ವ ಮತ್ತು ಅಹಂ ಇವೆರಡೂ ಸತ್ಯವನ್ನು ಎಂದೂ ಸ್ವೀಕರಿಸುವುದಿಲ್ಲ. Thank you for watching.